ಲಂಚ ಎರಡು ಲಕ್ಷ ರೂಪಾಯಿ ಈ ಹೆಡ್ ಕಾನ್ಸ್ಟೇಬಲ್ ದಯಾನಂದ್ ಜೇಬಿಗೆ ಕೊಡಬೇಕಿತ್ತು. ವೈಯಾಲಿಕಾವಲ್ ಪೊಲೀಸ್ ಠಾಣೆಯ ಕೆಂಪನಗೌಡ ಮೇಲೂ ಸಹ ಒಂದು ಆರೋಪ ಕೇಳಿ ಬರ್ತದೆ, ಇವ್ರ ಜೊತೆಗೆ ಅವರು ಸೇರ್ಕೊಂಡಿದ್ದಾರೆ ಅಂತ. ಲೋಕಾಯುಕ್ತ ಪೊಲೀಸರಿಗೆ ಕೆಂಗೇರಿಯ ರಾಘವೇಂದ್ರ ಅನ್ನೋರು ದೂರು ಕೊಟ್ಟಿದ್ರು. ದೂರಿನ ಆಧಾರದ ಮೇಲೆ ಲಂಚ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಹಣ ಸ್ವೀಕರಿಸ್ತಾ ಇದ್ದಾಗ ರೆಡ್ಹ್ಯಾಂಡ್ ಆಗಿ ಬಂದು ಲೋಕಾಯುಕ್ತ ಪೊಲೀಸರು ಹಿಡ್ಕೊಂಡಿದ್ದಾರೆ ಹೆಡ್ ಕಾನ್ಸ್ಟೇಬಲ್ ದಯಾನಂದನನ್ನ. ಪೊಲೀಸ್ ಠಾಣಾಧಿಕಾರಿ ಕೆಂಪನಗೌಡ ಮೇಲೂ ಈ ಆರೋಪ ಕೇಳಿ ಬರ್ತದೆ. ಎರಡು ಲಕ್ಷ ರೂಪಾಯಿ ಲಂಚ. ಠಾಣಾಧಿಕಾರಿ ಕೆಂಪನಗೌಡ ಮೇಲೆ ಕ್ರಮಕ್ಕೆ ರಾಘವೇಂದ್ರ ಆಗ್ರಹಿಸಿದ್ದಾರೆ. ನಡೆಯೂರೇ ದಯಾನಂದ್, ದಯಾನಂದ್ ಸಾಹೇಬ್ರು ನೋಡಿ, ಅಬಾಬಾಬಾ, ಸರ್ಕಾರ ಕೊಡುವಂತ ಸಂಬಳ ಸಾಕಾಗಲ್ಲ ಇವರಿಗೆ. ಇವ್ರು ಮಾಡೋ ಘನಂದಾರಿ ಕೆಲ್ಸಕ್ಕೆ ಸರ್ಕಾರಿ ಕೊಡುವಂತ ಸಂಬಳ ಸಾಕಾಗಲ್ಲ, ಸರ್ಕಾರಿ ಸಂಬಳ ಸಾಕಾಗಲ್ಲ ಇವ್ರಿಗೆ. ಇವ್ರಿಗೆ ಇಂಥ ದುಡ್ಡೇ ಬೇಕು. ಅದೆಂಥ ಪ್ರಕರಣ ಸ್ವಾಮಿ, ಎರಡು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಂತಹ ಪ್ರಕರಣ, ಅಂಥದ್ದೆಂಥ ಪ್ರಕರಣ? ವೀಕ್ಷಕರೇ, ಇವತ್ತು ಪೊಲೀಸ್ ಸ್ಟೇಷನ್ಗಳು ಯಾವ ರೀತಿಯಾಗಿ ಆಗೋಗ್ಬಿಟ್ಟಿದ್ದಾವೆ ನಮ್ಮ ರಾಜ್ಯದಲ್ಲಿ ಅಂದ್ರೆ, ನೊಂದಂಥವರು, ಅನ್ಯಾಯಕ್ಕೆ ಒಳಗಾದಂಥವರು, ಬಡಬಗ್ಗರು ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗ್ತಾರೆ? ನ್ಯಾಯ ಬೇಕು ಅಂತ ಹೋಗ್ತಾರೆ. ಆದ್ರೆ ಇದೇ ಪೊಲೀಸ್ ಸ್ಟೇಷನ್ಗಳಲ್ಲಿ ಇವತ್ತು ನ್ಯಾಯ ಕೊಡ್ತಾ ಇಲ್ಲ, ಬದಲಾಗಿ ಡಿಮ್ಯಾಂಡ್ ಡ್ರಾಫ್ಟ್ ಇಡ್ತಾ ಇದ್ದಾರೆ, ಇಂತಿಷ್ಟು ದುಡ್ಡನ್ನ ಕಟ್ಟಿ ಅಂತ. ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬೇಕಾಬಿಟ್ಟಿ ಬೇಕಾಬಿಟ್ಟಿ ಇವರಿಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ, ದುಡ್ಡಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಏನೂ ಆಗಲ್ಲ. ಇದು ವಾಸ್ತವ ಸ್ಥಿತಿಗತಿ. ಇವತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ಯಾವ ರೀತಿಯಾಗಿ ಜನಸಾಮಾನ್ಯರು ನೊಂದು ಬೆಂದು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ಆಲ್ರೆಡಿ ಅವರು ಸಂಕಷ್ಟಕ್ಕೆ ಸಿಲುಕಾಕೊಂಡಿರ್ತಾರೆ, ನೊಂದಿರ್ತಾರೆ. ಅಂಥವ್ರು ನ್ಯಾಯಕ್ಕೋಸ್ಕರ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಇಂತಹ ಹಣಬಾಕ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಕಾನ್ಸ್ಟೇಬಲ್ಗಳು ಜನರನ್ನ ಸುಲಿಗೆ ಮಾಡಿಕೊಂಡು ಅವರ ರಕ್ತವನ್ನ ಹೀರುವ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎರಡು ಲಕ್ಷ ರೂಪಾಯಿ, ನಾಚಿಕೆ ಮಾನ ಮರ್ಯಾದೆ ಯಾವುದು ಇಲ್ಲದೆ ಎರಡು ಲಕ್ಷ ರೂಪಾಯಿ. ಎಷ್ಟು ಈಸಿ ಸ್ವಾಮಿ ನಿಮಗೆ ಎರಡು ಲಕ್ಷ ರೂಪಾಯಿ. ನೀವು ಐಷಾರಾಮಿ ಮನೆಗಳು, ಬಂಗ್ಲೆಗಳು, ಕೆಜಿಗಟ್ಟಲೆ ಚಿನ್ನಾಭರಣಗಳು, ನಿಮ್ಮ ಹೆಂಡತಿ ಹೆಸರಲ್ಲಿ, ನಿಮ್ಮ ಮಕ್ಕಳ ಹೆಸರಲ್ಲಿ, ಬೇನಾಮಿ ಹೆಸರಲ್ಲಿ ಊರು ತುಂಬ ಆಸ್ತಿಗಳನ್ನ ಮಾಡಿಟ್ಕೊಳ್ಳೋದು ಹೆಂಗೆ ಅಂದ್ರೆ ಹಿಂಗೆ. ಒಂದೊಂದು ಪ್ರಕರಣಕ್ಕೆ ನೀವು ಎರಡೆರಡು ಲಕ್ಷ ರೂಪಾಯಿ ಸುಲಿಗೆ ಮಾಡ್ತೀರಿ ಅನ್ನೋದಾದ್ರೆ ನಿಮ್ಮ ಹತ್ರ ಇನ್ನೆಷ್ಟರ ಮಟ್ಟಿಗೆ ಕಾಳಧನ ಅಡಗಿರಬಹುದು ಅಂತ, ಬ್ಲ್ಯಾಕ್ ಮನಿ ಅಡಗಿರಬಹುದು ಅಂತ.
ಪೊಲೀಸರು ಅಂದ್ರೆ ಎಲ್ಲ ಒಂದು ಕಡೆ ಜನಸಾಮಾನ್ಯರಿಗೆ ಒಂದು ಭಯ, ಭಕ್ತಿ, ನಂಬಿಕೆ ಇದೆ. ನಮಗೆ ನ್ಯಾಯ ಸಿಗುತ್ತೆ ಅನ್ನುವ ನಂಬಿಕೆನ ಇಟ್ಕೊಂಡು ಬರ್ತಾರೆ ಪೊಲೀಸ್ ಸ್ಟೇಷನ್ಗೆ. ಆದ್ರೆ ನೀವು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತೋದಕ್ಕೂ ಮುಂಚಿತವಾಗಿ ರೇಟ್ ಲಿಸ್ಟ್ ಅನ್ನ ಫಿಕ್ಸ್ ಮಾಡಿರ್ತೀರಿ. ಯಾವ್ದ್ಯಾವ ಪ್ರಕರಣಕ್ಕೆ ಎಷ್ಟೆಷ್ಟು ಅಂತ ರೇಟ್ ಲಿಸ್ಟು ಈ ಹೋಟ್ಲಲ್ಲಿ ಇರುತ್ತಲ್ಲ, ಯಾವ್ಯಾವ ತಿಂಡಿಗೆ ಯಾವ್ಯಾವ ಊಟಕ್ಕೆ ಎಷ್ಟೆಷ್ಟು ಅಂತ, ಹಂಗೆ ರೇಟ್ ಲಿಸ್ಟ್ ಅನ್ನ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೀರೇನು? ಲೋಕಾಯುಕ್ತ ಪೊಲೀಸರು ಇತ್ತೀಚಿನ ದಿನಗಳಲ್ಲಿ ನಡೆಸ್ತಾ ಇರ್ತಕ್ಕಂಥ ಕಾರ್ಯಾಚರಣೆಗೆ ನಾವು ಶ್ಲಾಘನೆಯನ್ನ ವ್ಯಕ್ತಪಡಿಸಬೇಕು ವೀಕ್ಷಕರೇ. ರೆಡ್ ಹ್ಯಾಂಡ್ ಆಗಿ ಹಿಡಿತಾ ಇದ್ರೆ ಮುಖಾಮುಖಿ ನೋಡಿದೆ. ಇದು ಕಳೆದ ಎರಡು ಮೂರು ದಿನಗಳಲ್ಲಿ ಮೂರನೇದೋ ನಾಲ್ಕನೇದೋ ಪ್ರಕರಣ. ಎಲ್ಲಿ? ಬರೀ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳ್ತಾ ಇರೋದು ನಾನು, ಅಧಿಕಾರಿ ವರ್ಗ ಅಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲೇ, ಆರಕ್ಷಕ ಠಾಣೆಗಳಲ್ಲೇ ಮೂರರಿಂದ ನಾಲ್ಕನೇ ಪ್ರಕರಣ ಇದು. ಇವ್ರಿಗೆ ನಿಜಕ್ಕೂ ಸಹ ಮಾನ ಮರ್ಯಾದೆ ಅನ್ನೋದೇ ಇಲ್ಲ. ಮೈ ಮೇಲೆ ಪವಿತ್ರವಾಗಿರ್ತಕ್ಕಂತಹ, ಗೌರವಯುತವಾಗಿರ್ತಕ್ಕಂಥ ಖಾಕಿ ಬಟ್ಟೆಯನ್ನು ತೊಟ್ಟಿರ್ತಾರೆ. ಆ ಖಾಕಿ ಬಟ್ಟೆಗೆ ಇರ್ತಕ್ಕಂಥ ಗೌರವ ಏನು, ಅದನ್ನ ನೋಡಿದ ತಕ್ಷಣನೇ ಜನರಿಗೆ ಒಂದು ರೀತಿಯಾಗಿ ವಿಶ್ವಾಸ, ಆತ್ಮಸ್ಥೈರ್ಯ, ಗೌರವ ಮೂಡಬೇಕು. ಆದ್ರೆ ಇವತ್ತು ಹೆಂಗಾಗೋಗ್ಬಿಟ್ಟಿದೆ ಅಂದ್ರೆ ಜನರು ಹೀನಾಮಾನವಾಗಿ ಬೈತಾ ಇದ್ದಾರೆ ಪೊಲೀಸ್ ಖಾಕಿ ಬಟ್ಟೆಯನ್ನ ನೋಡಿದ್ರೆ. ಯಾಕಂದ್ರೆ ಇಂಥ ಭ್ರಷ್ಟ ಅಧಿಕಾರಿಗಳಿಂದ, ಇಂಥ ಭ್ರಷ್ಟ ಪೊಲೀಸ್ ಸಿಬ್ಬಂದಿಗಳಿಂದ ಈ ರೀತಿಯಾಗಿ ಜನಸಾಮಾನ್ಯರಲ್ಲಿ ಪೊಲೀಸ್ ಇಲಾಖೆಯ ಮೇಲೆ ಅಗೌರವ ಮೂಡುವಂತೆ ಮಾಡ್ತಾ ಇರ್ತಕ್ಕಂಥದ್ದು. ಎರಡು ಲಕ್ಷ ರೂಪಾಯಿ, ಎರಡು ಲಕ್ಷ ರೂಪಾಯಿ ಇವರು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ.